ನೀವು ಕರ್ಕೊಂಡ್ಬಂದು ಅವ್ರನ್ನ ನಾವು ಒಂದ್- ನಮಗೆ ಮೂವತ್ತೈದು ವರ್ಷದಲ್ಲಿ ಒಂದ್ ಐದು ಆರು ವರ್ಷ ನಾನು ಕರೀತಾ ಇದ್ರೆ ಯಾರು ಬರ್ತಾ ಇರ್ಲಿಲ್ಲ. ನಮ್ಮೂರ್ನ ಒಂದ್ ಎರಡು ಮದುವೆ ಬಿದ್ದು, ಆವಾಗ ಮದುವೆ ಬಂದ ದೊಡ್ಡಿಂದ ಬಂದ್ರು, ಆ, ನಮ್ಗೆ ನೀವು ಕರೀತಾ ಇದ್ದ ಒಂದ್ ಆರೇಳು ವರ್ಷದಿಂದ ನಾವು ಬರ್ತಾ ಇರ್ತಿಲ್ಲ. ಅಂದ್ರೆ ಈಗ ನಮ್ಮ ಮುಂಚೆ ಅವರೇ ಬರ್ತಾರ.
ನಿಮ್ಮೂರವ್ರು
ಆ, ನಾವು ಅವರೇ ಬರ್ತಾರೆ. ನಾವು ವರ್ಷಕ್ಕೆ ಒಂದ್ ದಿನ ಬಂದ್ರೆ ಅವ್ರು ಐದ್ ದಿನನೂ ಬಂದ್ ನೋಡ್ತಾರೆ ಇವಾಗ. ಚೆನ್ನಾಗಿದೆ. ನಮ್ಮ ಸಮ ಸುತ್ತೂರು ಸಂಸ್ಥೆಯಿಂದ ಬಡವ ಬಲ್ಲಿಗ ಎಲ್ಲರಿಗೂ ಅನುಕೂಲ ಇದೆ. ಕಾಲೇಜ್ಗಳು ಚೆನ್ನಾಗಿ ಮಕ್ಕಳಿಗೆ. ಇವಾಗ ಸರ್ಕಾರ ಅವ್ರ ಕಾಲೇಜ್ ಇಲ್ಲ ಅಂದ್ರೆ ಮಕ್ಕಳು ಓದಕ್ ಆಯ್ತಾ ಇರ್ಲಿಲ್ಲ. ಕಾಲೇಜು ಸಂಸ್ಥೆಗಳೆಲ್ಲ ಚೆನ್ನಾಗಿದೆ. ಒಳ್ಳೆ ಮಕ್ಕಳು ಬೆಳವಣಿಗೆ, ಒಳ್ಳೆ ಸಂಸ್ಕೃತಿ ಕಲ್ತು ನಡವಳಿಕೆಯಿಂದ ಒಳ್ಳೆ ತರ. ಅಂದ್ರೆ ನಮ್ಮ ಸುತ್ತೂರು ಸ್ವಾಮಿ ಅವರಿಂದ ಆದಷ್ಟು ಸರ್ಕಾರ ನಿವಾರಿಸಕ್ ಆಗದಂತ ಸಾಧನೆ ಕೆಲಸಗಳನ್ನು ಇವ್ರು ನಿವಾರಿಸ್ತಾ ಇದ್ದಾರೆ.
ಎಲ್ಲಿಂದ ಬರ್ತಾ ಇರೋದು ಮ್ಯಾಮ್?
ನಾವು ಮೈಸೂರಿಂದ ಬರ್ತಾ ಇರೋದಪ್ಪ.
ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಆಶಾ ಅಂತ.
ನನ್ನ ಹೆಸರು ಶಾಸನ ಬೇಗಂ ಅಂತ.
ನಿಮ್ಗೆ ಏನ್ ಅನಿಸ್ತಾ ಇದೆ ಮ್ಯಾಮ್?
ನಾನು ಈಗ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ತುಂಬಾ ಖುಷಿ ಅನ್ಸ್ತಾ ಇದೆ.
ಎಲ್ಲ ಒಳ್ಳೆ ಸಮೃದ್ಧವಾಗಿ ಹೂ ಗಿಡ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ. ಆ, ಜಾತ್ರೆ ಆ, ಜಾತ್ರೆ ಎಲ್ಲ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ.
ಜಾತ್ರೆ ಬಗ್ಗೆ ನಿಮ್ಗೆ ಏನ್ ಅನಿಸ್ತಿದೆ ಮ್ಯಾಮ್?
ಮತ್ತೆ ವ್ಯವಸ್ಥಿತವಾಗಿದೆ, ಮತ್ತೆ ನೀಟ್ ಆಗಿದೆ. ಎಲ್ಲೂ ಗಲೀಜ್ ಅನ್ನೋದು ಕಾಣಿಸ್ತಾ ಇಲ್ಲ. ಆಮೇಲೆ ಎಲ್ಲರ ಮುಖದಲ್ಲೂ ಒಂಥರ ಮಂದಹಾಸ, ಖುಷಿ ಎಲ್ಲ ಕೊಡ್ತಾ ಇದೆ. ಚೆನ್ನಾಗ್ ಅನಿಸ್ತಾ ಇದೆ.